ಮೆಕ್ಕೆಜೋಳನ ಹೊಲದಲ್ಲಿ ಬೆಳಿತೀವಿ.
ಹ್ಞೂ ಹ್ಞೂ
ಹೊಲದ ಬದುವಿಗೆ ನಮಗೇನು ಈ ಬದುವು ಸುಮ್ಮನೆ ನಾವು ಈ ಜವಾರಿ ಅಲಸಂದಿ ನಮ್ಗೆ ಹಾಕಲ್ಲ ಅಂದರೆ ಬದು ಹುಲ್ಲು ಕಸ ಕಡ್ಡಿ ಬೆಳೆದು ನಮ್ಗೆ ವೇಸ್ಟ್ ಆಗೋಗುತ್ತೆ.
ಹ್ಞೂ ಹ್ಞೂ
ನಾವು ಬದುವನ್ನು ಕೂಡ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಜವಾರಿ ಅಲಸಂದಿಯನ್ನು ನಾವು, ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಅಳಿವಿನಂಚಲ್ಲಿರುವಂಥದ್ದು ಈಗ ಕಾಳು ಪದಾರ್ಥ, ಇದು ಸಾವಯವದಲ್ಲೇ ಬೆಳೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಇದಕ್ಕೇನು ಗೊಬ್ಬರ ಹಾಕೋದು ಬೇಕಾಗಿಲ್ಲ, ಎಣ್ಣೆ ಹೊಡೆಯೋದು ಬೇಕಾಗಿಲ್ಲ, ಏನಿಲ್ಲ.
ಹ್ಞೂ
ಇದ್ರ ಹೆಸರು ಬಂದ್ಬಿಟ್ಟು ಜವಾರಿ ಅಲಸಂದಿ.
ಜವಾರಿ ಅಲಸಂದಿ.
ಒಂದೇ ಬೆಳೆಯನ್ನು ಬೆಳೆಯೋದನ್ನು ಕಡಿಮೆ ಮಾಡಬೇಕು, ಮಿಶ್ರ ಬೆಳೆಗಳನ್ನು ಬೆಳೆಯೋದನ್ನು ಜಾಸ್ತಿ ಮಾಡ್ಕೋಬೇಕು.
ಹ್ಞೂ
ಯಾಕಂದರೆ ಮಿಶ್ರ ಬೆಳೆಗಳಲ್ಲಿ ಲಾಭ ಜಾಸ್ತಿ ಆಗುತ್ತೆ, ಒಂದೇ ಬೆಳೆಗಳಲ್ಲಿ ಲಾಭಾಂಶ ಭಾಳ ಕಡಿಮೆ ಆಗುತ್ತೆ.
ಹ್ಞೂ
ಯಾಕಂದರೆ ಈಗಿನ ರೋಗಗಳು, ಆಮೇಲೆ ಹವಾಮಾನ, ಇದರಿಂದ ಒಂದು ಬೆಳೆ ಕೈ ಕೊಟ್ಟರು ನಮಗೆ ಇನ್ನೊಂದು ಬೆಳೆ ಆಸರೆಯಾಗಿ ಇರುತ್ತೆ.
ಹ್ಞೂ
ನಾವು ಒಂದೇ ಬೆಳೆನ ಬೆಳೆದು ಅಂದರೆ ಈಗ ನಮಗೇನು ವಾತಾವರಣ ಮಳೆ ಆಗ್ತಾ ಇದೆ, ಈ ಮಳೆಗಳಿಗೆ ನಮಗೆ ಒಂದು ಬೆಳೆ ಹಾನಿ ಆದ್ರೂ ಇನ್ನೊಂದು ಬೆಳೆ ನಮಗೆ ಲಾಭವನ್ನು ಕೊಡ್ತಕ್ಕಂಥದ್ದು ಅನುಕೂಲ ಮಾಡಿ ಕೊಡುತ್ತೆ.
ಹ್ಞೂ
ತೊಗರಿ ಮಿನಿಮಮ್ ಆರರಿಂದ ಏಳು ಸಾವಿರ ರೇಟ್ ಯಾವಾಗಲೂ ಇರುತ್ತೆ, ಯಾವಾಗಲೂ ಅದು ಆರು ಸಾವಿರದಿಂದ ಏಳು ಸಾವಿರದ ಮಟ್ಟ ಅದು ಯಾವಾಗಲೂ ಇರುತ್ತೆ.
ಯಾವಾಗಲೂ ಇರುತ್ತೆ,
ಇದು ಎಕರೆಗೆ ಒಂದು ಮೂರು ಕ್ವಿಂಟಲ್ ಬರುತ್ತೆ.
ಹ್ಞೂ
ನಾವು ಮ ಮಿಶ್ರ ಬೆಳೆಯಾಗಿ ಬೆಳೆದ್ರೆ ತೊಗರಿ ಬರೋದೇ ಎಕರೆಗೆ ಮೂರು ಕ್ವಿಂಟಲ್.
ಹ್ಞೂ
ಅಲ್ಲೊಂದು ನಮಗೊಂದು ಹದಿನೆಂಟು ಸಾವಿರ ಸಿಗುತ್ತೆ. ಯಾಕಂದರೆ ಒಂದು ವೇಳೆ ನಮಗೆ ಮಳೆ ಕೈ ಕೊಟ್ರು ನಮಗೆ ಆದಾಯದಲ್ಲಿ ಕುಂಠಿತ ಆಗಬಾರ್ದು ಅನ್ನೋ ಒಂದು ಆಸೆಯಿಂದ ನಾವು ಲಾಸ್ ಆಗಬಾರ್ದು ಅಂತಂದೇಳಿ ಮೆಕ್ಕೆಜೋಳ ಮತ್ತು ತೊಗರಿಯನ್ನು, ಮೆಕ್ಕೆಜೋಳ ನಾಲ್ಕು ಸಾಲಿಗೆ ಮಾಡಿಕೊಂಡು ಐದನೇ ಸಾಲು ತೊಗರಿಯನ್ನು ನಾವು ಮಿಶ್ರ ಬೆಳೆಗಳಾಗಿ ಸ್ಪ್ರೇಯರ್ ಪಂಪ್ ತೊಗೊಂಡು ಹೊಡಿತೀವಿ.
ಹ್ಞೂ ಹ್ಞೂ ಸ್ಪ್ರೇ ಮಾಡಿ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಮಗೆ ಎರಡನೇ ರೋಗ ಅಂದರೆ ಬರೋದೇ ನಮಗಿದು ಜಿಗಿ ಹೇನು.
ಹ್ಞೂ
ಜಿಗಿ ಏನು ಏನಕ್ಕೆ ಬರುತ್ತಂದರೆ ನಮ್ಗೆ ಈ ಮಳೆಗಾಲ ಟೈಮ್ಗಳಲ್ಲಿ ಮೋಡ ಕೊಯ್ದ ವಾತಾವರಣ ಆಗಿಂದೆ ನಮ್ಗೆ ಈ ಮೆಕ್ಕೆಜೋಳಕ್ಕೆ ಈ ತುರಾಯಿಗೆಲ್ಲ ಇಲ್ಲೆಲ್ಲ ಜಿಗಿ ಏನು ಕರೆ ಏನು ಬಿದ್ದು ಬಿಡುತ್ತೆ, ಅದು ನಮ್ಗೆ ಇಳುವರಿನ ಕಡಿಮೆ ಮಾಡುತ್ತೆ.
ಹ್ಞೂ ಹ್ಞೂ
ನಾವು ಅದ್ರ ಸಂಬಂಧ ಏನು ಮಾಡ್ತೀವಿ ಅಂದರೆ ಟಾಟಾದ್ದು ಅಸೆಪೆಟ್ ಪೌಡ್ರು ಬರುತ್ತೆ.
ಹ್ಞೂ
ಟಾಟಾದ್ದು ಅಸೆಪೆಟ್ ಪೌಡ್ರು ಅದು ಒಂದು ಪ್ಯಾಕೆಟ್ ಎರಡುನೂರೈವತ್ತು ಗ್ರಾಮ್ ಒಂದು ಎಕರೆಗೆ ಎರಡುನೂರೈವತ್ತು ರೂಪಾಯಿ ಇದೆ.
ಹ್ಞೂ
ಅದನ್ನು ನಾವು ಡ್ರೋನ್ ಮುಖಾಂತರ ಸ್ಪ್ರೇ ಮಾಡ್ಬೋದು.
ಹ್ಞೂ
ಇಲ್ಲಪ್ಪ ನಮ್ಗೆ ಈ ಥರ ನಮಗೆ ತೊಗರಿ ಸಣ್ಣದಿರೋದ್ರಿಂದ ಆವಾಗಲೇ ನಾವು ಸ್ಪ್ರೇರಲ್ಲೇ ಹಿಂಗೆ ಇಟ್ಕೊಂಡು ಮಾಸ್ಕ್ ಹಾಕೊಂಡೆಲ್ಲ ನಾವು ಹೊಡೆದ್ರೆ ಅದು ನಮ್ಗೆ ರೋಗ ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ವಿಳಾಸ, ಆಮೇಲೆ ಮೆಕ್ಕೆಜೋಳ ಯಾವುದು?
ನಮಸ್ತೆ, ಏಳುಕೋಟಿ ಶರಣರೇ. ನಮ್ಮದು ಮೆಕ್ಕೆಜೋಳ ಬಂದ್ಬಿಟ್ಟು ಇದು ಶಿವಾನಿ, ಮಳೆಯಾಶ್ರಿತ ಪ್ರದೇಶ.
ಶಿವಾನಿ, ಹ್ಞೂ
ನಮ್ಮದು ಮಳೆಯಾಶ್ರಿತ ಭೂಮಿ ಇರೋದ್ರಿಂದ ನಾವು ಶಿವಾನಿ ಅಂತಂದೇಳಿ ಬಳಸಿದ್ದೀವಿ. ಇದು ಒಂದು ಪ್ಯಾಕೆಟ್ಗೆ ಏಳ್ನೂರ ಐವತ್ತು ರೂಪಾಯಿ ಒಂದು ಎಕರೆಗೆ, ಎರಡು ಪ್ಯಾಕೆಟ್ ಹೋಗ್ತಾವೆ.
ಹ್ಞೂ
ಒಂದು ಎಕರೆಗೆ ಏಳ್ನೂರ ಐವತ್ತು ರೂಪಾಯಿ ಇದೆ, ಎರಡು ಪ್ಯಾಕೆಟ್ ಹೋಗ್ತಾವೆ.
ಹ್ಞೂ
ನಾವು ಇದು ಬಿತ್ತನೆ ಬಂದ್ಬಿಟ್ಟು ಜೂನು ಹದಿನೈದು ಹದಿನಾರನೇ ತಾರೀಕಿನ ದಿನ ಮಾಡಿದ್ದೀವಿ.
ಹಾಂ ಹಾಂ
ನೀವು ನೋಡ್ಬೋದು. ನಮ್ಮದು ನೀರಾವರಿ ಇಲ್ಲ, ನಾವು ಮಳೆಯಾಶ್ರಿತ ಪ್ರದೇಶದಲ್ಲೇ ಬೆಳಿಬೇಕು.
ನೀರಾವರೆಲ್ಲ ಹ್ಞೂ ಹ್ಞೂ
ಅದರಿಂದ ನಾವೇನು ಮಾಡ್ತೀವಿ, ಮೆಕ್ಕೆಜೋಳ ಮತ್ತು ತೊಗರಿ ಎರಡನ್ನು ಮಿಶ್ರ ಬೆಳೆಯಾಗಿ ಬೆಳ್ಕೊತೀವಿ.
ಹ್ಞೂ ಹ್ಞೂ
ಯಾಕಂದರೆ ಒಂದು ವೇಳೆ ನಮಗೆ ಮಳೆ ಕೈ ಕೊಟ್ರು ನಮಗೆ ಆದಾಯದಲ್ಲಿ ಕುಂಠಿತ ಆಗಬಾರ್ದು ಅನ್ನೋ ಒಂದು ಆಸೆಯಿಂದ ನಾವು ಲಾಸ್ ಆಗ್ಬಾರ್ದು ಅಂತಂದೇಳಿ ಮೆಕ್ಕೆಜೋಳ ಮತ್ತು ತೊಗರಿಯನ್ನು ಮೆಕ್ಕೆಜೋಳ ನಾಲ್ಕು ಸಾಲಿಗೆ ಮಾಡಿಕೊಂಡು ಐದನೇ ಸಾಲು ತೊಗರಿಯನ್ನು ನಾವು ಮಿಶ್ರ ಬೆಳೆಗಳಾಗಿ ಬೆಳಿತೀವಿ.
ಹ್ಞೂ ಹ್ಞೂ ಬೆಳಿತೀರಿ.
ಹ್ಞೂ ಇದಕ್ಕೆ ನಾವು ಬಿತ್ತೋ ಮುಂದೆ ಎಕರೆಗೆ ನಮಗೇನು ಐವತ್ತು K G D A P ಕೊಡ್ತಾರೆ ನಾರ್ಮಲಾಗಿ, ನಾವು ಅಷ್ಟೇ, ಹೆಚ್ಚಿಂದ ಏನು ಕೊಡೋದಿಲ್ಲ.
ಹ್ಞೂ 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 ಒಳ್ಳೆ ತೆನೆ ಐತೆ.
ಎಕರೆ ಹಾಂ ಒಳ್ಳೆ ತೆನೆ ಇದೆ, ಚೆನ್ನಾಗಿದೆ.
ಹ್ಞೂ
ಈ ವರ್ಷ ಮಳೆಗಾಲನೂ ಚಲೋ ಆಗಿದೆ, ಚೆನ್ನಾಗಿದೆ.
ಹ್ಞೂ ಹ್ಞೂ
ನಾವು ಪೀಕ್ ಎಕರೆಗೆ ಐವತ್ತು ಕೆ ಜಿ ಡಿ ಎ ಪಿಯನ್ನು ಕೊಡ್ತೇವೆ.
ಹ್ಞೂ
ಅದಾದಮೇಲೆ ನಾವು ಇದಕ್ಕೆ ಯೂರಿಯಾ ಕೊಡೋದು ಒಂದೇ ಸರ್ತಿ.
ಹ್ಞೂ
ಯಾಕೆಂದರೆ ನಾವು ನಾವು ನೀರಾವರಿ ಪ್ರದೇಶದಲ್ಲಿ ಬೆಳೆದ್ರೆ ಎರಡು ಸಲ ಒಂದು ಎಕರೆಗೆ ಯೂರಿಯಾನ ಕೊಡ್ಬೋದು.
ಹ್ಞೂ ಹ್ಞೂ
ನಾವು ಒಂದು ನಮಗೀಗ ನಮ್ಮದು ಮಳೆಯಾಶ್ರಿತ ಭೂಮಿ ಆಗಿದ್ದರಿಂದ ಬಿತ್ತನೆ ಮಾಡಿ ಮೂವತ್ತರಿಂದ ನಲ್ವತ್ತು ದಿನಕ್ಕೆ ಒಂದು ಸಲ ನಾವು ಯೂರಿಯಾನ ಕೊಡ್ತೀವಿ ಎಕರೆಗೆ ನಲ್ವತ್ತೈದು ಕೆ ಜಿ ಐವತ್ತು ಕೆ ಜಿ ಹಂಗೆ.
ಹ್ಞೂ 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 ಹ್ಞೂ
ಅದಾದಮೇಲೆ ನಾವು ಇದಕ್ಕೆ ನಮಗೇನು ಒಂದು ರೋಗ ಬಾಧೆ ಕಾಡುತ್ತೆ, ಬಿತ್ತಿ ಹದಿನೈದು ದಿನ ಆದಮೇಲೆ ನಾವು ಇದು ಸೈನಿಕ ಹುಳು ಅಂತ ಅಂತೀವಲ್ಲ, ಅದಕ್ಕೆ ನಾವು ಬಂದ್ಬಿಟ್ಟು ಇಮಾಮೆಕ್ಟಿನ್ ಬೆಂಜೇಟ್ ಈ ನಮ್ಮದು ಶಾವಿಗೆ.
ಹ್ಞೂ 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 ಅಂದ್ರೆ ಬಿತ್ತನೆ ಆದ ನಂತರ ಗಡಿ ಗಡಿ ಹೊಡಿತೀರ? ಹೊಡೆದ ನಂತರ
ಹಾಂ ಹೊಡಿತೀವಿ ಹೊಡಿತೀವಿ ನಾವು ಇದನ್ನು ಒಂದೇ ಸಲ ಎಡೆಗಡ್ಡೆ ಹೊಡೆದಿದ್ದೀವಿ, ಒಂದೇ ಸರ್ತಿ ಹೊಡೆದಿರೋದು.
ಹ್ಞೂ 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 ಹೊಡೆದ ನಂತರ ಅದಕ್ಕೆ ಇದನ್ನ ಹಾಕ್ತೀರಿ ಮೇವು?
ಯೋ ಹಾಂ ನಾವು ಹೊಡಿತೀವಿ. ಯಾಕೆ ಹೊಡಿತೀವಿ ಅಂದರೆ ಹುಲ್ಲು ಬರಬಾರ್ದು, ಆಮೇಲೆ ಹೊಲ ಸ್ವಲ್ಪ ವಾಣಿರಲಿ ಅಂತಂದೇಳಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ನಾವು ಎಡೆ ಗಡ್ಡೆ ಹೊಡಿಲಿಲ್ಲ ಅಂದ್ರೆ ಮಳೆಗೆ ಮೆಕ್ಕೆಜೋಳ ಎಲ್ಲ ಬಿದ್ದು ಬಿಡುತ್ತೆ ಹಿಂಗೆ, ಈ ಥರ ನಿಲ್ಲೋದಿಲ್ಲ, ಈ ಥರ ನಿಲ್ಲೋದಿಲ್ಲ.
ಹ್ಞೂ ಹಾಂ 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 ಹಾಂ
ಆಮೇಲೆ ಈ ಥರ ನಮಗೆ ತೆನೆನೂ ಬರೋದಿಲ್ಲ, ಸ್ವಲ್ಪ ಹುಲ್ಲು ಕಸ ಜಾಸ್ತಿ ಆಗಿಬಿಡುತ್ತೆ.
ಹಾಂ
ನಾವು ಕಸ ಕಡಿಮೆ ಆಗಲಿ ಅಂತಂದೇಳಿ ನಾವು ಎಡೆಗಡ್ಡೆನ ಹೊಡಿತೀವಿ.
ಹಾಂ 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 ಹ್ಞೂ
ನಮಗೆ ಎಡೆಗಡ್ಡೆ ಹೊಡಿತೀವಿ. ನಾವು ರೋಗ, ಈ ಸೈನಿಕ ಹುಳ ಅಂತ ಏನು ಬಾಧೆ ಬರುತ್ತೆ ರೋಗ, ಅದಕ್ಕೆ ನಾವು ಈ ಬಡ್ಡೆ ಗುಳಿಗೆ ಅಂತ ಬರುತ್ತೆ, ಅದನ್ನು ಹಾಕ್ತೀವಿ.
ಹ್ಞೂ ಹ್ಞೂ
ನಮಗಿಲ್ಲಪ್ಪ ಅಷ್ಟು ಇದಾಗಲ್ಲ, ಅದು ಭಾಳ ರೇ ಅದು ಎಕರೆಗೆ ಏಳ್ನೂರೈವತ್ತು ರೂಪಾಯಿ ಇದೆ ಒಂದು ಪ್ಯಾಕೆಟ್ ನಾಲ್ಕು ಕೆ ಜಿದು.
ಹ್ಞೂ ಹ್ಞೂ
ನಾವು ಅದ್ರ ಸಂಬಂಧ ಇಮಾಮೆಕ್ಟಿನ್ ಬೆಂಜು ಶಾವಿಗೆ ಏನೈತಿ ಅದನ್ನು ಬಿತ್ತಿ ಹದಿನೈದು ದಿನ ಆದಮೇಲೆ ಸುಳಿಗೆ ಹೊಡಿತೀವಿ, ಸ್ಪ್ರೇಯರ್ ಪಂಪ್ ತೊಗೊಂಡು ಹೊಡಿತೀವಿ.
ಹ್ಞೂ ಸ್ಪ್ರೇ ಮಾಡಿ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಮಗೆ ಎರಡನೇ ರೋಗ ಅಂದರೆ ಬರೋದೇ ನಮಗಿದು ಜಿಗಿ ಏನು.
ಹ್ಞೂ
ಜಿಗಿ ಏನು ಏನಕ್ಕೆ ಬರುತ್ತಂದರೆ ನಮ್ಗೆ ಈ ಮಳೆಗಾಲ ಟೈಮ್ಗಳಲ್ಲಿ ಮೋಡ ಕೊಯ್ದ ವಾತಾವರಣ ಆಗಿಂದೆ ನಮ್ಗೆ ಈ ಮೆಕ್ಕೆಜೋಳಕ್ಕೆ ಈ ತುರಾಯಿಗೆಲ್ಲ ಇಲ್ಲೆಲ್ಲ ಜಿಗಿ ಏನು ಕರೆ ಏನು ಬಿದ್ದು ಬಿಡುತ್ತೆ, ಅದು ನಮ್ಗೆ ಇಳುವರಿನ ಕಡಿಮೆ ಮಾಡುತ್ತೆ.
ಹ್ಞೂ ಹ್ಞೂ
ನಾವು ಅದ್ರ ಸಂಬಂಧ ಏನು ಮಾಡ್ತೀವಿ ಅಂದರೆ ಟಾಟಾದ್ದು ಹಸೆಪೆಟ್ ಪೌಡ್ರ್ ಬರುತ್ತೆ.
ಹ್ಞೂ
ಟಾಟಾದ್ದು ಹಸೆಪೆಟ್ ಪೌಡ್ರು ಅದು ಒಂದು ಪ್ಯಾಕೆಟ್ ಎರಡುನೂರೈವತ್ತು ಗ್ರಾಮ್ ಒಂದು ಎಕರೆಗೆ ಎರಡುನೂರೈವತ್ತು ರೂಪಾಯಿ ಇದೆ.
ಹ್ಞೂ
ಅದನ್ನು ನಾವು ಡ್ರೋನ್ ಮುಖಾಂತರ ಸ್ಪ್ರೇ ಮಾಡ್ಬೋದು.
ಹ್ಞೂ
ಇಲ್ಲಪ್ಪ ನಮ್ಗೆ ಈ ಥರ ನಮಗೆ ತೊಗರಿ ಸಣ್ಣದಿರೋದ್ರಿಂದ ಆವಾಗಲೇ ನಾವು ಸ್ಪ್ರೇರಲ್ಲೇ ಹಿಂಗೆ ಇಟ್ಕೊಂಡು ಮಾಸ್ಕ್ ಹಾಕೊಂಡೆಲ್ಲ ನಾವು ಹೊಡೆದ್ರೆ ಅದು ನಮ್ಗೆ ರೋಗ ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮೂರನೇ ರೋಗ ಬಂದ್ಬಿಟ್ಟು ಕಾಡೋದೇ ಬೆಂಕಿ ರೋಗ.
ಹ್ಞೂ
ಬೆಂಕಿ ರೋಗ ಮಳೆ ಜಾಸ್ತಿ ಆದ್ರೂ ಬರುತ್ತೆ, ಮಳೆ ಕಡಿಮೆ ಆದ್ರೂ ಬರುತ್ತೆ.
ಹ್ಞೂ ಹ್ಞೂ
ಬೆಂಕಿ ರೋಗ ಬಂತಂದರೆ ನಮಗೆ ಅರವತ್ತರಿಂದ ಎಪ್ಪತ್ತು ದಿನಗಳಲ್ಲೇ ಮೆಕ್ಕೆಜೋಳದ ಗರಿಗಳು ಈ ಥರ ಆಗಕ್ಕೆ ಚಾಲೂ ಆಗ್ಬಿಡ್ತಾವೆ.
ಹ್ಞೂ
ಈ ಥರ ಚಲೋ ಆಗಿಬಿಡ್ತಾವೆ.
ಹ್ಞೂ
ಅದಕ್ಕೆ ನಾವು ಈ ಬೆಂಕಿ ರೋಗಕ್ಕೆ ಏನು ಮಾಡ್ಬೇಕು ಅನ್ನೋದು ಒಂದು ತಿ ಸಮಸ್ಯೆ ತಿಳಿದಂತ ಆಗೋಗ್ಬಿಟ್ಟಿದೆ.
ಸಮಸ್ಯೆ ಹ್ಞೂ
ಈ ಬೆಂಕಿ ರೋಗ ಒಂದು ನಿವಾರಣೆ ಆದರೆ ನಮಗೆ ಇನ್ನೊಂದು ಸ್ವಲ್ಪ ಇಳುವರಿ ಅನ್ನೋದು ಒಳ್ಳೆ ಬೆಳೆಯಾಗಿ ಚೆನ್ನಾಗಿ ಬರುತ್ತೆ.
ಒಂದು ಒಳ್ಳೆ ಬೆಳೆ ಒಂದು ಒಳ್ಳೆ ಬೆಳೆ ತೆಗಿಬೋದು. ಹ್ಞೂ
ಇದು ಎಕರೆಗೆ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಕ್ವಿಂಟಲ್ ಬರೋದಂತ ನಮ್ಮ ಅನಿಸಿಕೆ ಇದೆ.
ಈಗ ಯಾವ್ಯಾವ ತಳಿಗಳದ ನಿಮ್ಮ ಕಡೆಗೆ?
ನಮ್ಮ ಕಡೆ ಇದು ಶಿವಾನಿ ಇದೆ, ಇನ್ನೊಂದು ಡಿಕಲ್ವಾ ನೈನ್ ಒನ್ ಡಬಲ್ ತ್ರೀ ಇದೆ.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ಇದು ಯಾವುದು ಹೈಟೆಕ್ಕಿಂದಿದೆ, ಹೈಟೆಕ್ ಬೀಜದ್ದೊಂದು ನೈನ್ ಒನ್ ಜೀರೋ ಟು.
ಹ್ಞೂ ಈಗ ರೈತರು ತಲೆಯಾಗ ಏನಂದ್ರೆ ಇದ ಬೆಳೆ ಬೆಳೀತಾ ಅಂದ್ರೆ ಇದ ಕಂಪ್ನಿದ ಬೆ ಬರ್ತಾ ಅನ್ನೋದೈತಲ್ಲ, ನಿಮ್ಮ ಈಗ ನೋಡಿದ್ರೆ ಮೂರು ಕಂಪ್ನಿ ಬಳಸ್ಕೊಂಡ್ರಿ ಹೆಂಗೆ?
ನಾನು ಮೂರು ಕಂಪ್ನಿ, ಇನ್ನೂ ಒಂದು ನಾಲ್ಕು ಕಂಪ್ನಿನ ಯೂಸ್ ಮಾಡಿದ್ದೀನಿ.
ಹೌದಾ?
ಇದು ಒಟ್ಟ ಎಂಟು ಎಕರೆ ಹೊಲ.
ಹಾಂ
ಎಂಟು ಎಕರೆ ಹೊಲಗಳಲ್ಲಿ ಎರಡು ಎಕರೆ ಇದು ಶಿವಾನಿ ಹಾಕಿದ್ದೀನಿ, ಇನ್ನೂ ಎರಡು ಎಕರೆ ಡಿಕಲ್ಬದ್ದು ನೈನ್ ಒನ್ ಡಬಲ್ ತ್ರೀ ಹಾಕಿದ್ದೀನಿ, ಇನ್ನೂ ಎರಡು ಎಕರೆ ನಾನು ವಜ್ರ ಅಂತ ಬಂದಿದೆ ಆಂಧ್ರ ಸೀಡ್ಸ್, ಅದು ಆ ವಜ್ರ ಹಾಕಿದ್ದೀನಿ.
ಹಾಂ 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 ಹಾಂ
ಇನ್ನೂ ಎರಡು ಎಕರೆ ಹೈಟೆಕ್ಕಿಂದು ನೈನ್ ಒನ್ ಜೀರೋ ಟು ಅಂತಂದೇಳಿ ಅದನ್ನೊಂದು ಹಾಕಿದ್ದೀನಿ.
ಹಾಂ ಹಾಂ
ನಾ ಎಲ್ಲವೂ ನೋಡಿದ್ದೀನಲ್ಲ, ಯಾವ ಬೆಳೆನೂ ಏನು ಹೆಚ್ಚು ಕಡಿಮೆ ಅಂತ ನನಗೆ ಅನಿಸಿಲ್ಲ, ಅನಿಸೇ ಇಲ್ಲ.
ಅನಿಸೇ ಇಲ್ಲ.
ನಾವೇನು ಪೋಷಕಾಂಶಗಳನ್ನು ಕೊಡ್ತೀವಿ, ನಾವೇನು ಒಂದು ಭೂಮಿಯನ್ನು ಹದ ಮಾಡ್ಕೊತೀವಿ, ಅದ್ರ ಮೇಲೆ ನಮ್ಗೆ ಅನುಕೂಲ ಆಗಿದೆ.
ಹ್ಞೂ ಹಾಂ
ಆ ಕಂಪ್ನಿ ಮೇಲೂ ಈ ಕಂಪ್ನಿ ಮೇಲೂ ಅದು ಎಷ್ಟು ಇಳುವರಿ ಇದು ಹೆಚ್ಚಿನ ಇಳುವರಿ ಅನ್ನೋದೇನು ಇಲ್ಲ.
ಇದಕ್ಕೆ ಇದಕ್ಕೇನಾರು ಆರ್ಗ್ಯಾನಿಕ್ ಏನಾರು ಸ್ಪ್ರೇ?
ಆ ಆರ್ಗ್ಯಾನಿಕ್ ಸ್ಪ್ರೇ ಇದಕ್ಕೆ ನಾವು ಮಾಡ್ತೀವಿ. ಯಾವ್ದು ಮಾಡ್ತೀವಿ ಅಂದರೆ ಬಿಲ್ವ ರಸಾಯನನ ಇಪ್ಪತ್ತೈದು ದಿನದ ಮೆಕ್ಕೆಜೋಳ ಇದ್ದಾಗೆ ಒಂದಿಷ್ಟು ಹತ್ರ ಇರುತ್ತೆ, ಇಪ್ಪತ್ತೈದು ದಿನ ಇದ್ದಾಗೆ ನಾವು ಅದನ್ನು ಮೊಣಕಾಲು ಮೊಣಕಾಲು ಮೆಕ್ಕೆಜೋಳ ಇದ್ದಾಗ ಸ್ಪ್ರೇ ಮಾಡ್ತೀವಿ ಬಿಲ್ವ ರಸಾಯನನ.
ಹ್ಞೂ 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 ಹ್ಞೂ
ಅದನ್ನು ಸ್ಪ್ರೇ ಮಾಡೋದ್ರಿಂದ ನಮಗೊಂದು ಸ್ವಲ್ಪ ಬೆಳೆಗಳಲ್ಲಿ ನಾವು ಗೊಬ್ಬರದ ಪ್ರಮಾಣವನ್ನು ಕಡಿಮೆ ಹಾಕೋಬೋದು, ನಮಗೆ ರಾಸಾಯನಿಕಗಳಲ್ಲಿ ಉಳಿತಾಯ ಆಗುತ್ತೆ ಅದು.
ಹ್ಞೂ ಹ್ಞೂ
ಇಲ್ಲಾಂದರೆ ನಾವು ಯೂರಿಯಾನ ಎರಡು ಸಲ ಕೊಡಬೇಕಾಗತ್ತೆ.
ಹೋ, ಯೂರಿಯಾ ಕೂಡ ಸ್ವಲ್ಪ ಕಡಿಮೆ ಮಾಡುತ್ತೆ,
ಹಾಂ, ಯೂರಿಯಾನ ನಾವು ಒಂದು ಸಲ ಕೊಡ್ತೀವಿ, ಒಂದೇ ಸರಿ ಕೊಡೋದು.
ಒಂದೇ ಸರ ಸಾಕು.
ಎಕರೆಗೆ ಐವತ್ತು ಕೆ ಜಿ ಹಂಗೆ ಒಂದೇ ಸರಿ ಕೊಡೋದು ನಾವು.
ಅದನ್ನ ಕೊಡೋದು ತಪ್ಪಿಸ್ತೈತಿ ಬಿಲೋ ರಸಾಯನ.
ಹಾಂ, ತಪ್ಪಿಸ್ತೈತಿ. ಆಮೇಲೆ ನಾವು ಜಾಸ್ತಿ ಹಿಂಗೆ ಉಗ್ಗೋದಿಲ್ಲ ಯೂರಿಯಾನ, ಹಿಂಗೆ ಹಿಂಗೆ ಸುಮ್ಮನೆ ಸಾಲು ಗುಂಟೆ ಹಿಂಗೆ ಉಗ್ಗೋದಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ಗಿಡದ ಬಡ್ಡಿ ಐತಿ ಅಲ್ಲಿ ಸ್ವಲ್ಪ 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 ಹಾಕುವಂಥ ಪ್ರಯತ್ನನ ಮಾಡ್ತೇವೆ.
ಈ ತೊಗರಿ ಐತಿ, ಅದ್ರ ಜೊತೆಗೆ ನಿಮ್ಗೆ ಯಾವ ಥರ ಲಾಭ ಕೊಡುತ್ತೆ, ಮೆಕ್ಕೆಜೋಳ ಯಾವ ಥರ ಲಾಭ ಕೊಡುತ್ತೆ?
ನಮಗೆ ಮಿಶ್ರ ಬೆಳೆಯನ್ನಾಗಿ ಬೆಳಿತೀವಲ್ಲ, ಈ ತೊಗರಿಲಿಂದ ನಮ್ಗೆ ಮೆಕ್ಕೆಜೋಳ ಹತ್ತು ಕ್ವಿಂಟಲ್ ನಮ್ಮ ಮಳೆ ಆಶ್ರಿತ ಬೆಳೆಯಲ್ಲಿ ಒಂದು ಮಳೆ ಹೋದ್ರೂ ತೊಗರಿ ತಡ್ಕೊತೈತೆ ಎರಡು ಒಂದು ತಿಂಗಳವರೆಗೆ.
ಹ್ಞೂ ಹ್ಞೂ
ತೊಗರಿ ಮಿನಿಮಮ್ ಆರರಿಂದ ಏಳು ಸಾವಿರ ರೇಟ್ ಯಾವಾಗಲೂ ಇರುತ್ತೆ, ಯಾವಾಗಲೂ ಅದು ಆರು ಸಾವಿರದಿಂದ ಏಳು ಸಾವಿರದ ಮಟ್ಟ ಅದು ಯಾವಾಗಲೂ ಇರುತ್ತೆ.
ಯಾವಾಗಲೂ ಇರುತ್ತೆ.
ಇದು ಎಕರೆಗೆ ಒಂದು ಮೂರು ಕ್ವಿಂಟಲ್ ಬರುತ್ತೆ.
ಹ್ಞೂ
ನಾವು ಮ ಮಿಶ್ರ ಬೆಳೆಯಾಗಿ ಬೆಳೆದ್ರೆ ತೊಗರಿ ಬರೋದೇ ಎಕರೆಗೆ ಮೂರು ಕ್ವಿಂಟಲ್.
ಹ್ಞೂ
ಅಲ್ಲೊಂದು ನಮಗೊಂದು ಹದಿನೆಂಟು ಸಾವಿರ ಸಿಗುತ್ತೆ.
ಹ್ಞೂ
ಒಟ್ಟು ನಮಗೆ ಮೆಕ್ಕೆಜೋಳದ್ದು ಮತ್ತು ತೊಗರಿದು ನಾವು ಪ್ಲಸ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ನಲ್ವತ್ತು ಸಾವಿರ ರೂಪಾಯಿ ನಮ್ಗೆ ಆದಾಯ ಅಂತೂ ಬರುತ್ತೆ. ಒಂದು
ಜೊತೆಗೆ ಊಟ ಊಟಕ್ಕೆ ಮತ್ತೆ ಊಟಕ್ಕೆ ಮತ್ತೆ ನಿಮ್ಗೆ
ಹಾಂ, ನಮಗೆ ಮುಂದಿನ ಜೀವನಕ್ಕಾತು, ಮುಂದೆ ಮತ್ತೆ ನಮಗೆ ಭೂಮಿ ಸಿದ್ಧತೆ ಮಾಡ್ಕೊಳಕ್ಕೆ, ಮುಂದ್ವರ್ಷ ಬೀಜ ಗೊಬ್ಬರಕ್ಕೆ ನಮ್ಗೆ ಲಾಭ ಎಲ್ಲದಕ್ಕೂ ಅನುಕೂಲ ಮಾಡಿಕೊಡ್ತಾವೆ ಮಿಶ್ರ ಬೆಳೆಗಳು.
ಹ್ಞೂ ರೀತಿ ಹ್ಞೂ
ತೊಗರಿ ಬಂದು ಇದು ದ್ವಿದಳ ಧಾನ್ಯ, ಮೆಕ್ಕೆಜೋಳ ಬಂದು ಏಕದಳ ಧಾನ್ಯ.
ಏಕದಳ.
ಇದಕ್ಕೆ ಬೇಕಾದಂಥ ನೈಟ್ರೋಜನನ್ನು ನಾವು ನಾಲ್ಕು ಸಾಲಲ್ಲಿ ತೊಗರಿಗೆ ಹಾಕೋದ್ರಿಂದ ಪರಿಸರದಲ್ಲಿರುವಂಥ ನೈಟ್ರೋಜನನ್ನು ತೊಗರಿ ತನ್ನ ಮೂಲಕ ಎಳ್ಕೊಂಡು ಭೂಮಿಗೆ ಕೊಡುತ್ತೆ.
ಹ್ಞೂ ಹ್ಞೂ
ಆ ಭೂಮಿಲಿಂದ ಈ ಮೆಕ್ಕೆಜೋಳ ನಮಗೆ ನೈಟ್ರೋಜನನ್ನು ಉಪಯೋಗಿಸುತ್ತೆ. ಹೀಗಾಗಿ ನಾವು ಎರಡು ಸಲ ಯೂರಿಯಾ ಕೊಡೋದಿಲ್ಲ, ಒಂದೇ ಸಲ ಕೊಟ್ಟರೆ ಸಾಕಾಗುತ್ತೆ ನಮಗೆ, ಸಾಕಾಗುತ್ತೆ.
ಸಾಕಾಗತ್ತೆ. ಹ್ಞೂ ಹ್ಞೂ
ಆಮೇಲೆ ನಮಗೆ ಗೊಬ್ಬರದಲ್ಲಿ ಎರೆಹುಳುಗಳ ಅಂಶ ಆಯ್ತು, ಸೂಕ್ಷ್ಮಾಣು ಜೀವಿಗಳು ಬೆಳೆಯೋಕಾತು.
ಹ್ಞೂ
ಈ ತೊಗರಿಯ ತಪ್ಪೆಲ್ಲ ಉದುರೋದ್ರಿಂದ ಇಲ್ಲೆಲ್ಲ ಉದುರಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಈ ಥರ ಉದುರೋದ್ರಿಂದ ಇದು ನಮಗೆ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ.
ಮತ್ತು ಗೊಬ್ಬರ ಸಿಗುತ್ತೆ. ಹ್ಞೂ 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 ಹ್ಞೂ
ಇದು ನಮಗೆ ಸಹಜವಾಗಿಯೇ ಗೊಬ್ಬರ ಹಾಕಿಬಿಡುತ್ತೆ, ನಾವೇನು ತಂದು ಹಾಕೋದಿರಲ್ಲ.
ಹ್ಞೂ
ಇದು ತನ್ನ ಎಲೆಗಳೆಲ್ಲ ಉದುರೋದಾದ್ಮೇಲೆ ಅದು ನಮಗೆ ಭೂಮಿಗೆ ಗೊಬ್ಬರನ ಆಗುತ್ತೆ. ಮುಂದಿನ ವರ್ಷ ನಾವು ಮತ್ತೆ ಡಿ ಎ ಪಿನ ಡಿ ಎ ಪಿ ನಮಗೆ ಸಿಗಲಿಲ್ಲ ಅಂದ್ರೂ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕಿ ಬಿತ್ತಿದ್ರು ನಮಗೆ ನಡಿತೈತೆ.
ಈಗ ಇದ್ರಾಗ ಮೆಕ್ಕೆಜೋಳ ಆಯ್ತು ರೀ, ತೊಗರಿ ಆಯ್ತು, ಮತ್ತೇನು ಅಲಸಂದಿ ಗಿಲ್ಸಂದಿ ಏನಾರು ಮಿಕ್ಸ್ ಮಾಡ್ತೀರಾ?
ಮೆಕ್ಕೆಜೋಳದಲ್ಲಿ ಏನು ಮತ್ತೆ ಮಿಶ್ರ ಬೆಳೆಗಳು ತೊಗರಿ ಒಂದೇ ಆಪ್ಷನ್ಸ್ ಇರೋದು.
ಹ್ಞೂ ಹ್ಞೂ
ತೊಗರಿ ಬಿಟ್ಟರೆ ಔಡ್ಲ ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಮಲ್ಲಿ ಏನು ಔಡ್ಲ ಹರಳು ಕೃಷಿ ಏನು ಬರ್ತಾ ಇದೆಯಲ್ಲ, ನಾವು ಇದೇ ಸೇಮು ನಾಲ್ಕು ಫೀಟ್ ನಾಲ್ಕು ಸಾಲು ಮೆಕ್ಕೆಜೋಳ ಹಾಕ್ಕೊಂಡು ಐದನೇ ಸಾಲು ನಾವು ಔಡ್ಲನ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಳೆ ಆಶ್ರಿತ ಬೆಳೆಯಲ್ಲಿ ಅಂಥ ತಳಿಗಳು ಇವೆ ನಮ್ಮಲ್ಲಿ.
ಹಾಕ್ಬೋದು. ಹ್ಞೂ ಹ್ಞೂ
ಈಗೆಲ್ಲ ಈ ಪ್ರಚಲಿತವಾಗ್ತಾ ಇದೆ. ನಮ್ಗೆ ಹರಳು ಕೃಷಿನೂ ಒಂದು ಲಾಭ ಆಗಿ ಒಂದು ಅನುಕೂಲ ಆಗ್ತಾ ಇದೆ.
ಹ್ಞೂ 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 ಈಗ ಬಿತ್ತನೆ ಯಾವ ಥರ ಮಾಡ್ತೀರಿ?
ನಾವಿದು ಬಿತ್ತನೆ ಬಂದುಬಿಟ್ಟು ಎಕರೆಗೆ ಏಳು ಕೆ ಜಿ ಬೀಜ ಹಾಕ್ತೀವಿ.
ಎಕರೆ ಏಳು ಕೆ ಜಿ.
ಎಕರೆಗೆ ನೀರಾವರಿ ಪ್ರದೇಶದಲ್ಲಿ ಎಂಟು ಕೆ ಜಿ ಹಾಕ್ತಾರೆ.
ಹ್ಞೂ ಹ್ಞೂ
ನಾವು ಏಳು ಕೆ ಜಿ ಬೀಜವನ್ನು ಬಿತ್ತನೆ ಮಾಡ್ತೀವಿ.
ಹ್ಞೂ
ಯಾಕಂದರೆ ನಾವು ಇಲ್ಲಿ ಗಿಡದಿಂದ ಗಿಡಕ್ಕೆ ಅಂತರ ಇರೋದ್ರಿಂದ ಮಳೆಯ ತೇವಾಂಶವನ್ನು ಕಾಪಾಡಿಕೊಳ್ಳುತ್ತೆ, ತೇವಾಂಶವನ್ನು ಕಾಪಾಡಿಕೊಳ್ಳುತ್ತೆ.
ಹ್ಞೂ ಹ್ಞೂ
ಎಕರೆಗೆ ಏಳು ಕೆ ಜಿ ನಾವು ಟ್ರ್ಯಾಕ್ಟರಿಂದ ಸಾಲು ಬಿಟ್ಟು, ಇದು ಇಪ್ಪತ್ತು ಇಂಚು ಸಾಲಿದೆ, ಸಾಲಿಂದ ಸಾಲಿಗೆ ಇಪ್ಪತ್ತು ಇಪ್ಪತ್ತು ಇಂಚಿದೆ.
ಹ್ಞೂ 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 ಸಾಲಿಂದ ಇಪ್ಪತ್ತು ಇಂಚು. ಹ್ಞೂ
ನಾವು ಟ್ರ್ಯಾಕ್ಟರಿಂದ ಆಳುಗಳ ಕೈಲಿ ಹಾಕಿಸ್ತೀವಿ ಬೀಜನ.
ಹ್ಞೂ ಹ್ಞೂ
ಗೊಬ್ಬರವನ್ನು ಟ್ರ್ಯಾಕ್ಟರ್ ಮುಖಾಂತರ ಬಿತ್ತಿ ನಾವು ಆಳುಗಳ ಮುಖಾಂತರ ನಾವು ಬೀಜಗಳನ್ನು ಹಾಕ್ತೀವಿ.
ಹ್ಞೂ
ಎಕರೆಗೆ ಏಳು ಕೆ ಜಿ ಹಾಕ್ತೀವಿ.
ಹ್ಞೂ ಹ್ಞೂ
ಹಾಕೋದ್ರಿಂದ ನಮ್ಗೆ ಅಲ್ಲಿ ಒಂದು ಸ್ವಲ್ಪ ಬೀಜನೂ ಉಳಿತಾಯ ಆಗ್ತೈತಿ, ಖರ್ಚುನು
ಈಗ ಬಿತ್ತನೆ ಏನು ಎತ್ತಿಲ್ ಮಾಡ್ತೀರಾ, ಟ್ಯಾಕ್ಟ್ರಲ್ಲಿ ಮಾಡ್ತೀರಾ?
ಇಲ್ಲ. ನಾವು ಟ್ರ್ಯಾಕ್ಟ್ರಲ್ಲೇ ಬಿತ್ತೀವಿ.
ಹ್ಞೂ
ಈಗೆಲ್ಲ ಎತ್ತುಗಳಂದರೆ ಭಾಳ ಸಮಸ್ಯೆ ಆಗ್ಬಿಟ್ಟೈತಿ.
ಹ್ಞೂ
ಮುಂಗಾರು ಹಂಗಾಮಿನಲ್ಲಿ ನಮಗೆ ಎತ್ತುಗಳು ಎಡೆ ಕುಂಟಿ ಹೊಡೆಯೋಕೆ ಸಿಗೋದೇ ಸ್ವಲ್ಪ ಪ್ರಾಬ್ಲಮ್ ಆಗೈತಿ.
ಹ್ಞೂ ಹ್ಞೂ
ಹಾಗಾಗಿ ನಾವು ಬಿತ್ತನೆನ ಟ್ರ್ಯಾಕ್ಟ್ರಲ್ಲೇ ಮಾಡ್ತೀವಿ, ಟ್ರ್ಯಾಕ್ಟ್ರಲ್ಲೇ ಮಾಡ್ತೀವಿ.
ಟ್ಯಾಕ್ಟ್ರಲ್ಲೇ ಮಾಡ್ತೀರಾ?
ಆಮೇಲೆ ನಮಗೆ ಕಳೆ ನಿರ್ವಹಣೆ ಬಂದ್ಬಿಟ್ಟು ಒಂದು ಎಕರೆಗೆ ಒಂದು ಎಂಟರಿಂದ ಒಂಬತ್ತು ಆಳು ಅಲ್ಲಿ ನಮ್ಮ ಕಳೆ ನಿರ್ವಹಣೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಎರಡು ಸಲ ನಾವು ಎಡೆ ಕುಂಟೆ ಮಾಡ್ಕೋಬೋದು.
ಒಂದು ಬೆಸ್ಟ್ ಬೆಳೆ ತೆಗಿಬೇಕಂದ್ರೆ ಯಾವ ಥರ ಪ್ಲಾನ್ ಮಾಡ್ಬೇಕು?
ಬೆಸ್ಟ್ ನಾವು ಬೆಳೆ ಲಾಭಾಂಶ ತಗೋಬೇಕು ಅಂದರೆ ನಾವು ಒಂದೇ ಬೆಳೆಯನ್ನು ಬೆಳೆಯೋದನ್ನು ಕಡಿಮೆ ಮಾಡಬೇಕು, ಮಿಶ್ರ ಬೆಳೆಗಳನ್ನು ಬೆಳೆಯೋದನ್ನು ಜಾಸ್ತಿ ಮಾಡ್ಕೋಬೇಕು.
ಹ್ಞೂ
ಯಾಕಂದರೆ ಮಿಶ್ರ ಬೆಳೆಗಳಲ್ಲಿ ಲಾಭ ಜಾಸ್ತಿ ಆಗುತ್ತೆ, ಒಂದೇ ಬೆಳೆಗಳಲ್ಲಿ ಲಾಭಾಂಶ ಭಾಳ ಕಡಿಮೆ ಆಗುತ್ತೆ.
ಹ್ಞೂ
ಯಾಕಂದರೆ ಈಗಿನ ರೋಗಗಳು, ಆಮೇಲೆ ಹವಾಮಾನ, ಇದರಿಂದ ಒಂದು ಬೆಳೆ ಕೈ ಕೊಟ್ಟರು ನಮಗೆ ಇನ್ನೊಂದು ಬೆಳೆ ಆಸರೆಯಾಗಿ ಇರುತ್ತೆ.
ಹ್ಞೂ
ನಾವು ಒಂದೇ ಬೆಳೆನ ಬೆಳೆದು ಅಂದರೆ ಈಗ ನಮಗೇನು ವಾತಾವರಣ ಮಳೆ ಆಗ್ತಾ ಇದೆ, ಈ ಮಳೆಗಳಿಗೆ ನಮಗೆ ಒಂದು ಬೆಳೆ ಹಾನಿ ಆದ್ರೂ ಇನ್ನೊಂದು ಬೆಳೆ ನಮಗೆ ಲಾಭವನ್ನು ಕೊಡ್ತಕ್ಕಂಥದ್ದು ಅನುಕೂಲ ಮಾಡಿ ಕೊಡುತ್ತೆ.
ಹ್ಞೂ ಮತ್ತೆ ಒಟ್ಟು ಮಾರಾಟ ಮಾಡ್ತೀರಿ?
ಹಾಂ, ಒಟ್ಟು ಮಾರಾಟ ಮಾಡ್ತೀವಿ.
ಯಾವ ಥರ ಆಗುತ್ತೆ ಒಟ್ಟು?
ಒಟ್ಟು ನಮಗೆ ಆಗುತ್ತೆ ಒಂದು ಎರಡು ಎಕರೆ ಸೇರಿದರೆ ನಾಳೊಂದು ಮೂರು ಸಾವಿರ ನಾಲ್ಕು ಸಾವಿರದ ಮಟ್ಟ ನಮ್ಗೆ ಒಟ್ಟು ಮಾರಾಟ ಆಗುತ್ತೆ.
ಒಟ್ಟು ಮ
ನಾವು ಇದು ಮೇವನ್ನು ಮಾರಾಟ ಮಾಡಲ್ಲ,
ಇದು ಲಂಡ್ಕಿ ಮಾರಾಟ ಮಾಡ್ತೀರಾ?
ಲಂಡಕಿ ಮಾರಾಟ ನಮ್ಮ ಮನೆಗೆ ಉಪಯೋಗಿಸ್ಕೊಂತೀವಿ.
ಹ್ಞೂ
ಲಂಡಕಿ ಮಾರಾಟ ಮಾಡಲ್ಲ, ಮನೆಗೆ ಉಪಯೋಗಿಸ್ತೀವಿ. ಈ ಮೇವನ್ನು ನಾವು ಇಲ್ಲೇ ಹೊಲದಲ್ಲೇ ರೂಟ್ ಹೊಡೆಯೋದ್ರ ಮುಖಾಂತರ ಗೊಬ್ಬರವನ್ನು ಮಾಡ್ಕೊತೀವಿ.
ಗೊಬ್ಬರ ಮಾಡ್ತಾರೆ. ಹ್ಞೂ ಹ್ಞೂ
ನಾವು ಒಂದೇ ಬೆಳೆ ಬೆಳೆಯೋದ್ರಿಂದ ಈಗ ನಾವು ಕಟಾವೆಲ್ಲ ಆದಮೇಲೆ ಇದನ್ನೆಲ್ಲ ಕಟಾವು ತೆನೆ ಕಟಾವು ಮಾಡ್ಕೊಂಡ್ಮೇಲೆ ನಾವು ರೂಟ್ರಾವೇಟ್ರ್ ಹೊಡೆದು ಹೊಲಕ್ಕೆ ಹಂಗೆ ಕೈ ಬಿಟ್ಟು ಬಿಡ್ತೀವಿ.
ಹ್ಞೂ
ಅದಾದಮೇಲೆ ನಾವು ಮತ್ತೆ ಇನ್ನೊಂದು ಸಲ ಮುಂಗಾರಿಗೆ ಮಳೆ ಆದಮೇಲೆ ಮೂರು ಸಟ್ಟ ನೇಗಿಲಿ ಅಂತ ಇರುತ್ತೆ, ನಾವು ಅದನ್ನು ಹೊಡೆಯೋದ್ರ ಮುಖಾಂತರ ಹೊಲಕ್ಕೆ ನಾವು ಸಾವಯವ ಗೊಬ್ಬರವನ್ನು ಕೊಟ್ಟಂತಾಗ ಆಗುತ್ತೆ.
ಹ್ಞೂ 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 ಈಗ ಇದು ತೊಗರಿ, ಮೆಕ್ಕೆಜೋಳ, ಅಲಸಂದೆ.
ಹಾಂ, ಇದು ಅಲಸಂದಿ. ನಾವು ತೊಗರಿ ಮೆಕ್ಕೆಜೋಳನ ಹೊಲದಲ್ಲಿ ಬೆಳಿತೀವಿ.
ಹ್ಞೂ ಹ್ಞೂ
ಹೊಲದ ಬದುವಿಗೆ ನಮಗೇನು ಈ ಬದುವು ಸುಮ್ಮನೆ ನಾವು ಈ ಜವಾರಿ ಅಲಸಂದಿ ನಮ್ಗೆ ಹಾಕಲ್ಲ ಅಂದರೆ ಬದು ಹುಲ್ಲು ಕಸ ಕಡ್ಡಿ ಬೆಳೆದು ನಮ್ಗೆ ವೇಸ್ಟ್ ಆಗೋಗುತ್ತೆ.
ಹ್ಞೂ ಹ್ಞೂ
ನಾವು ಬದುವನ್ನು ಕೂಡ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಜವಾರಿ ಅಲಸಂದಿಯನ್ನು ನಾವು, ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಅಳಿವಿನಂಚಲ್ಲಿರುವಂಥದ್ದು ಈಗ ಕಾಳು ಪದಾರ್ಥ, ಇದು ಸಾವಯವದಲ್ಲೇ ಬೆಳೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಇದಕ್ಕೇನು ಗೊಬ್ಬರ ಹಾಕೋದು ಬೇಕಾಗಿಲ್ಲ, ಎಣ್ಣೆ ಹೊಡೆಯೋದು ಬೇಕಾಗಿಲ್ಲ, ಏನಿಲ್ಲ.
ಹ್ಞೂ
ಇದ್ರ ಹೆಸರು ಬಂದ್ಬಿಟ್ಟು ಜವಾರಿ ಅಲಸಂದಿ.
ಜವಾರಿ ಅಲಸಂದೆ.
ಜವಾರಿ ಅಲಸಂದಿ ನಮ್ಮ ಮನೆಯ ಆಹಾರಕ್ಕಾಗಿ ನಾವು
ಈಗ ಈಗ ಜವಾರಿಗೆ ಭಾಳ ಬೇಡಿಕೆ ಬರಕತೈತಿ.
ಭಾಳ ಬೇಡಿಕೆ ಇದೆ.
ಹ್ಞೂ ಹ್ಞೂ ಯಾವ ಥರ ಮಾರಾಟ ಮಾಡೋದು ಇವನ್ನ?
ನಾವು ನಾವು ಮಾರಾಟ ಯಾರು ಕೇಳ್ತಾರೆ ಅವರಿಗೆ ಸೇರಿಗೆ ನೂರು ರೂಪಾಯಿದಂಗೆ ಮಾರಾಟ ಮಾಡ್ತೀವಿ.
ಹ್ಞೂ
ಯಾರಾದರೂ ನಮಗೆ ಬೇರೆ ಕಡೆಯಿಂದ ಫೋನ್ ಮಾಡಿ ಇಲ್ಲ ನಮಗೆ ಜವಾರಿ ಕಾಳುಗಳು ಬೇಕು, ಇದು ರುಚಿ ಜಾಸ್ತಿ, ಕಾಳು ಸಣ್ಣ ಸೈಜ್ ಬರುತ್ತೆ, ಸ್ಮಾಲ್ ಸೈಜು, ರುಚಿ ಜಾಸ್ತಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ನಾವು ಊಟಕ್ಕೆ ಏನು ಆಹಾರ ಪಲ್ಯ ಮಾಡ್ಕೊತೀವಿ ಅದು ಹನ್ನೆರಡು ತಾಸುವರೆಗೆ ಕೆಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಮುಂಜಾನೆ ಎಂಟಕ್ಕೆ ನಾವು ಮಾಡಿದ್ವಿ ಅಂದ್ರೆ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆವರೆಗೂ ನಾವು ಇದನ್ನ ಆಹಾರ ಸೇವನೆ ಮಾಡ್ಬೋದು.
ಮಾಡ್ಬೋದು.
ಇದು ಭಾಳ ಯಾವ ಹವಾಮಾನದಲ್ಲಿ ಇಟ್ಟರು ನಮಗೆ ಊಟಕ್ಕೆ ಅನುಕೂಲ ಆಗುವಂಥದ್ದು ಒಂದು ಆಹಾರ ಪದಾರ್ಥ.
ಹ್ಞೂ ಹ್ಞೂ
ನಾವು ಇದನ್ನು ನಾವು ಯಾವಾಗಲೂ ಬೆಳ್ಕೊತ ಬಂದಿದ್ದೀವಿ.
ಹ್ಞೂ
ನಮ್ಮ ಮನೆ ಆಹಾರಕ್ಕಾಗಿ ನಮ್ಮ ಬದುಗಳನ್ನು ಸ್ವಚ್ಛ ಇರ್ತವೆ.
ಹ್ಞೂ ಬೀಜನೇನ ನಿಮ್ಮ ಅಜ್ಜ ಅಮ್ಮ ಅವಾಗ್ಲಿಂದ ಇಟ್ಕೊಂಬಂದಿದ್ದ?
ಅಂದರೆ ನಾವು ಇದನ್ನು ನಾವು ಚಿಂಚಲಿ ಅಂತಂದೇಳಿ ಗದಗ ಡಿಸ್ಟಿಕ್ ಬಂದ್ಬಿಟ್ಟು ಚಿಂಚಲಿ ಇದು.
ಹ್ಞೂ
ಅಲ್ಲಿ ನಾವು ಅಲ್ಲಿಂದ ನಾವು ಕೃಷಿ ಈಗ ಒಂದು ಮೂರು ವರ್ಷ ಆಯ್ತಲ್ಲ ಮಾಡಕತ್ತಿ, ಅಲ್ಲಿಂದ ನಾವು ಇಸ್ಕೊಂಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ ಅದ ಬೀಜನ ನೀವು ಹಾಗಾಗಿ ಇಟ್ಕೊಂಡು.
ಅದೇ ಬೀಜನೇ ವರ್ಷ ಮಟ್ಟ ಇಟ್ಟಿದ್ರು ನಮಗೇನು ಹುಳ ಅಂತೂ ಏನೂ ಆಗಿಲ್ಲ, ಇಲ್ಲಿವರೆಗೆ ಇಟ್ಟರು ಹುಳ ಅಂತೂ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮನೆಗೆ ಆಗೋಷ್ಟು, ಮನೆಗಾಗಿ ಮಾರಾಟಕ್ಕೆ ಆಗೋಷ್ಟು ನಾವೀಗೇನು ಬದು ಕಾಣ್ತಾ ಇದೆ, ಇದು ಸರೌಂಡ್ ಹಾಕಿರ್ತೀವಿ.
ಹ್ಞೂ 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 ಎಷ್ಟು ಹಾಕವ್ರಿ?
ಒಂದು ಏನು ಏನಿಲ್ಲ ಅಂದ್ರೆ ಒಂದು ಎರಡರಿಂದ ಒಂದು ಎರಡೂವರೆ ಕ್ವಿಂಟಲ್ ಮಟ್ಟ ಆಗ್ತಾವೆ, ಎರಡೂವರೆ ಕ್ವಿಂಟಲ್ ಮಟ್ಟ ಆಗ್ತಾವೆ.
ಎರಡೂವರೆ ಕ್ವಿಂಟಲ್ವರೆಗೆ ಆಗುತ್ತೆ. ಈಗ ಹಂಗಂದ್ರೆ ಒಂದು ಕ್ವಿಂಟಲ್ ಯಾವ ಥರ ರೇಟ್ ಇರ್ಬೋದು?
ಇದು ರೇಟು ಮಾರ್ಕೆಟ್ಗೆ ನಾವು ಮಾರಕ್ಕೆ ಹೋದರೆ ರೇಟ್ ಕಡಿಮೆ, ಇದು ಯಾಕಂದರೆ ಕಾಳು ಸ್ಮಾಲ್ ಸೈಜ್ ಇರೋದ್ರಿಂದ ದಲ್ಲಾಳಿಗಳು ಇದ್ರ ವ್ಯಾಪಾರನ ಯಾರು ತೊಗೊಳಲ್ಲ ಅಂತ ಮಾಡ್ತಾರೆ.
ಹ್ಞೂ
ಆದರೆ ಇದ್ರ ಮಹತ್ವ ನಮಗೆ ಗೊತ್ತಿಲ್ಲ ನಮ್ಮ ಜನಗಳಿಗೆ.
ಹಂಗೆ ನೂರು ರೂಪಾಯಿ ಸೇರಿಗೆ ಮಾರಾಟ ಮಾಡಿಬಿಡುತ್ತೆ.
ನಾವು ಹಂಗಾಗಿ ಇದು ಜವಾರಿ ಕಾಳಲ್ಲ, ಇಲ್ಲೇ ನಮ್ಮ ಮನೆಯಲ್ಲೇ ಮಾರಾಟಕ್ಕೆ ಇಟ್ಕೊಂಡು ಯಾರು ಕೇಳ್ತಾರೆ ಅವರಿಗೆ ನೂರು ರೂಪಾಯಿಗೆ ಸೇರ್ನಂಗೆ ಹತ್ತು ಸೇರು, ಐದು ಸೇರು, ಹದಿನೈದು ಸೇರು, ಯಾರು ಫೋನ್ ಹಚ್ಚಿದ್ರು ಬಂದು ನಮ್ಮಲ್ಲೇ ತೊಗೊಂಡು ಹೋಗ್ತಾರೆ.
ಹ್ಞೂ ಇದು ಮನೆ ಖರ್ಚಿಗೆ ಆಗ್ಬಿಡುತ್ತೆ.
ನಮ್ಮ ಮನೆ ಖರ್ಚಿಗೆ ಆಗ್ಬಿಡ್ತೈತಿ, ನಮ್ಗೆ ಆಹಾರಕ್ಕೂ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿಷ ಆಯುಕ್ತ, ಈಗ ಇದರಲ್ಲಿ ವಿಷ ಇಲ್ಲ, ವಿಷಮುಕ್ತ ಆಹಾರ.
ಹ್ಞೂ ಹ್ಞೂ
ಈಗೆಲ್ಲ ನೀವು ಅಲಸಂದಿ ಮಡಿಕೆ ತಗೊಂಡ್ರೆ ಅದರಲ್ಲಿ ವಿಷಯುಕ್ತ ಇರುತ್ತೆ, ಯಾಕಂದರೆ ಸ್ಪ್ರೇ ಮಾಡ್ತಾರೆ.
ಹ್ಞೂ ಹ್ಞೂ
ಇದಕ್ಕೆ ಯಾವುದು ನಾವು ಸ್ಪ್ರೇ ಮಾಡೋದಿಲ್ಲ, ಆಮೇಲೆ ಗೊಬ್ಬರ ಹಾಕಿರೋದಿಲ್ಲ, ಸುಮ್ಮನೆ ಹಂಗೆ ಬದಿನ ಗುಂಟ ಹಾಕಿರ್ತೀವಿ.
ಹ್ಞೂ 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 ಹ್ಞೂ
ಏನು ಪ್ರಕೃತಿಯಾಗಿ ನಮಗೆ ಬೆಳೆಯುತ್ತೆ, ನಮ್ಮ ಪ್ರಕೃತಿಯಾಗಿ ಅದು ಸಿಗುತ್ತೆ ನಮಗೆ ಒಳ್ಳೆ ಆಹಾರ.
ನೋಡ್ರಿ ಸ್ನೇಹಿತರೆ, ಯುವ ರೈತರು ಇವರು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಇವರು ತಮ್ಮದು ಒಂದು ಎಂಟು ಎಕರೆ ಇದರಲ್ಲಿ ಏನು ಮಾಡ್ಕೊಂಡ್ರ, ತೊಗರಿ ಹಾಕ್ಯಂಡ್ರ. ತೊಗರಿ ತಳಿ B J D Gulbarga G R G one fifty one ಜೊತೆಗೆ ಮೆಕ್ಕೆಜೋಳ ಹಾಕ್ಕೊಂಡು, ಅದ್ರ ನಾಲ್ಕು ವೆರೈಟಿ ಮೆಕ್ಕೆಜೋಳ, ಅದೊಂದು ಶಿವಾನಿ, ಡಿಕಾಲ್ಬಾ, high tech, ಹೀಗೆ ಅವರು ವೆರೈಟಿ ವೆರೈಟಿ ಜೊತೆಗೆ ಈ ಥರ ನಾಲ್ಕು ವೆರೈಟಿ ಹಾಕ್ಯಂಡ್ರೆ ಜೊತೆಗೆ ಅವರು ಮನೆ ಖರ್ಚಿಗೆ, ಮನೆಗೆ ಊಟಕ್ಕೆ ಅಂತಂತೇಳಿ ಅಲಸ ಅಲಸಂದಿನ ಹಾಕ್ಕೊಂಡ್ರು.
ಇದು G R G one fifty two high-tech, Vajra
ಅದು ಜವಾರಿ ಅಲಸಂದೆ ಮತ್ತು ಹುರುಳಿ.
ಮತ್ತು ಹುರುಳಿನೂ ಹಾಕಿದ್ದೀವಿ, ಹುರುಳಿನೂ ಹಾಕಿದ್ದೀವಿ.
ನೋಡ್ರಿ ನೋಡ್ರಿ ಇವರು ಮಲ್ಟಿ
ಏನು ಕಸ ಬೆಳಿಬಾರ್ದು ಅಂತಂದೇಳಿ ನಾವು ಹುರುಳಿನೂ ಹಾಕಿದ್ದೀವಿ. ಖಾಲಿ ಬಿಟ್ಟರೆ ಇದೆಲ್ಲ ಕಸ ಬೆಳೆದು ಬಿಡುತ್ತೆ.
ಹುರುಳಿನ ಹಾಕ್ಯಂಡ್ರೆ ಕಸ ಬೆಳೆದು ಬಿಡುತ್ತೆ.
ನಾವಿಲ್ಲಿ ಅಡ್ಡಾಡೋದ್ರಿಂದ ಇದನ್ನು ನಾವು ಹುರುಳಿನೂ ಹಾಕ್ಕೊಂಡಿದ್ದೀವಿ.
ಈ
ಸಾಕು ನಮ್ಗೆ ಇವೇ ಒಂದು ಎಂಟತ್ತು ಸೇರು ಹುರುಳಿ ಆಗ್ತವೆ, ಮತ್ತೊಂದು ವರ್ಷ ಮಟ್ಟ ನಮ್ಮ ಜೀವನ ಆಗ್ತದೆ.
ನೋಡ್ರಿ ಆ ಥರ ಮಲ್ಟಿ ಲೇಯರ್.
ಇದು ವಿಷಮುಕ್ತ ಆಹಾರ.
ಅಲ್ಲಿ ಮೆಕ್ಕೆಜೋಳ ಏಕದಳನೆ ಆದರೆ ಈ ದ್ವಿದಳ ಧಾನ್ಯಗಳು ಯಾವುದು ಅಲಸಂದಿ, ಹುರುಳಿ, ತೊಗರಿ ಇವೆಲ್ಲ ಒಟ್ಟಾರೆ ಮತ್ತು ಏನು ಅವಕ್ಕೆ ಯಾವುದೇ ನಾವು ಸ್ಪ್ರೇ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಈ ಒಂದು ಯುವ ರೈತರ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.